ಯಾರು ಮಾತಾಡಿ?
ನಾನು ಭೈರಪ್ಪನ.
ಅಯ್ಯೋ bairappa, ನೀನಾ? ಯಾವ ಊರಿನಿಂದ?
ದೊಡ್ಡದಾಸ್ರಲ್ಲಿ.
ಹಾ, ದೊಡ್ಡ ಹಾಸ್ರಲ್ಲಿ ಭೈರಪ್ಪನ.
ದೊಡ್ಡದಾಸ್ರಲ್ಲಿ.
ಹ್ಞೂ, ನೀನು ಯಾಕೆ ಸತ್ತೋಗಿದ್ಯಾ?
ನಾನು ಕ್ಯಾನ್ಸರ್ ಕಾಯಿಲೆ ಬಂದು ಸತ್ತೋದೆ.
ಕ್ಯಾನ್ಸರ್ ಬಂದು ಸತ್ತೋಗಿದ್ಯಾ?
ಭೈರಪ್ಪನವ್ರೆ, ಆರಾಮಿದ್ದೀರಾ?
ಜೀವನ ಆರಾಮಾಗಿ ಇರೋಕ್ಕಾಗ್ತದ?
ಇಲ್ಲ.
ಹಾಂ, ಇಲ್ಲ.
ಇಲ್ಲ ಅಂತ.
ನಿಂಗೂ ಎಷ್ಟು ವರ್ಷ ಆಗಿತ್ತು ಸತ್ತೋಗಿ?
30 ವರ್ಷ.
30 ವರ್ಷದಾಗೆ ಸತ್ತೋಗ್ಬಿಟ್ಟೆ ಅಲ್ಲಪ್ಪ. ನಿನ್ನ ಕೈ ಅಮ್ಮನ್ಕ ಸಂಬಂಧ ಏನು? ಈ ಅಮ್ಮನ ಬೇರೆ, ನೀವು ಬೇರೆ ಅಲ್ಲ.
ನಮ್ಮ ಅಣ್ಣನ ಹೆಂಡ್ರು.
ಮೊನ್ನೆಂಡ್ರ?
ಹ್ಞೂ.
ಹ್ಞೂ. ಭೈರಪ್ಪನ
30 ವರ್ಷನಾ ಇಲ್ಲ ಸತ್ತೋಗಿ 30 ವರ್ಷ ಆಯ್ತಾ?
ಅವನ್ಕ ಸತ್ತೋಗಿ 30 ವರ್ಷ ಆಗಿರೋ ಭೈರಪ್ಪನ, bairappa ಸತ್ತೋಗಿ. ನಿಮ್ಮರನಾ?
ನಮ್ಮ ಚಿಕ್ಕಪ್ಪರು, ನಮ್ಮ ಚಿಕ್ಕಪ್ಪ ಬೇರೆ ಯಾರಲ್ಲ.
ಹ್ಞೂ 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 ಹ್ಞೂ. 30 ವರ್ಷ ಆಗಿತ್ತು ಸತ್ತೋಗಿ. ಆರಾಮಾಗಿ ಆಚೆ ಹೋಗು. ಏನನ್ ಬೇಕಾ ನಿಂಕ?
ಏನು ಬೇಡಪ್ಪ.
ಬಿಡಿ ಗಿಡಿ ಕುಡಿತಿದ್ಯಾ?
ಕುಡಿತಾ ಇದ್ದೆ, ಬೇಡಿ ಎಣ್ಣೆ ಎಲ್ಲ ಕುಡಿತಾ ಇದ್ದೆ.
ಹಾಂ, ಇವಾಗ ಎಣ್ಣೆನೂ ಕುಡಿತಾ ಇದ್ಯಾ?
ಹ್ಞೂ.
ಹ್ಞೂ. ಈಗ ಬಿಡಿ ಗಿಡಿ ಬೇಕಾ?
ಬೇಡ.
ಬೇಡ.
ಕ್ಯಾನ್ಸರ್ ಅದಕ್ಕೆ ಬಂದಿರೋದು, ಬಿಡಿ ಕುಡ್ದಿದ್ದೀಯ ಬಂದೈತೆ.
ಎಣ್ಣೆನೂ ಕುಡಿತಾ ಇದ್ಯಾ?
ಕುಡಿತಾ ಇದ್ದೆ.
ಹ್ಞೂ. ಮತ್ತು ಈ ಅಮ್ಮನ ಮಗ ಬಂದರೆ ಈ ಅಮ್ಮನ ಎಣ್ಣೆಯಲ್ಲಿ ಸಿಗ್ತಾರೆ ನಿಂಕ. ಯಾರನ್ನ ಎಣ್ಣೆ ಹಾಕೋರ್ ಮಗ ಹೋಗ್ದುರ ಬಂದು ಈ ಅಮ್ಮನ ಮಗ ಸೇರ್ಕೊಂಡು ನೀನೇನು ಈ ಅಮ್ಮನ ಕಾಟ ಕೊಡ್ತಾ ಇದೀಯ? ಬುದ್ಧಿ ಇಲ್ಲ ನಿಂಕ. ಹ್ಞೂ, ಎಣ್ಣೆ ಹಾಕೋರ್ ಮಗ ಹೋಗಿದ್ರೆ ಎಣ್ಣೆ ಸಿಕ್ಕೋದು, ಬಿಡಿ ಸಿಕ್ಕೋದು, ಎಲ್ಲ ಸಿಕ್ಕೋದಲ್ಲ ನಿಂಕ bairappa. ಹಾಂ, ಅಮ್ಮನ್ನ ಬಿಟ್ಟು ಓತಿಯಾ?
ಹೋತೀನಿ.
ಭಾಷೆ ಕೊಡು ನಂಕ.
ಎಲ್ಲಿ ಹೋಗ್ತಾರೆ?
ಓತಿಯಾ?
ಹೋತೀನಿ.
ಹ್ಞೂ, ಒಳ್ಳೇದಾಗಲಿ ನಿಂಕ. ನಿಂಕ ಒಳ್ಳೆ ದಾರಿ ತೋರಿಸ್ಬೇಕಾ? ಯಾರ ಹತ್ರ ಹುಟ್ಟು ಬರ್ತೀಯಾ?
ಒಳ್ಳೆ ದಾರಿ ತೋರಿಸ್ಬೇಕು ನಂಗೆ.
ಹ್ಞೂ, ತೋರಿಸ್ತೀನಿ. ಹೋಗಿ ಅಮ್ಮವ್ರು ಕೇಳ್ತೀನಿ, ಅವ್ರು ದಾರಿ ಮಾಡಿಕೊಡ್ತಾರೆ.
ಹ್ಞೂ, ಹೋಗ್ತೀನಿ.
ಹಾಂ, ಹ್ಞೂ, ದೇವ್ರುಗಳ್ಕ ದಾರಿ ಮಾಡಿಕೊಡ್ತಾರ, ನೀನು ಹೋಗ್ಬೇಕು.
ಹ್ಞೂ.
ಹಾಂ, ಏನು ನೋವು ಕೊಡ್ತಾ ಇದ್ದೀಯ bairappa?
ಕಾಲುಗಳಾಗಿನಿಂದ ಈ ಹೆಬ್ಬೆಟ್ಟುಗಳಾಗಿನಿಂದ ಸ್ವಲ್ಪ ಹೊಡೆದ್ರೆ ನೋಡು ನೋಡು ಗಂಟ ಸೊಳುಕು ಇತ್ತ ಇತ್ತ ಈ ನರ ಹಿಂಗುಂತದೆ, ಈ ನರ ಹಿಂಗುಂತದೆ, ಎತ್ತೆತ್ತಕ್ಕೆ ಹೋಗ್ತದೆ ನರಗಳು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾನು ಕೇಳ್ತಾ ಇರೋದು ಭೈರಪ್ಪನ, ಇನ್ನು ನೀನು ಯಾರು ಇವಾಗ ಮಾತಾಡ್ತಾ ಇರೋದು?
ನಾನು ಭೈರಪ್ಪನೇ,
ಹ್ಞೂ bairappa, ನೀನು ಇಷ್ಟು ಈ ನರ ಇನ್ನು ನೀನು ಕೊಡ್ತಾ ಇರೋದು.
ನಾನೇ ಕೊಡ್ತಾ ಇರೋದು,
ಹ್ಞೂ.
ಇಲ್ಲಿ ಹೋದಂಗೆ ಹೋಗ್ಬಿಟ್ಟು ಮನೆಗೆ ಹೋಗೋ ಫಸ್ಟ್ಗ ತಿರುಗಿ ಮನೆಗೆ ಹೋಗ್ಬಿಡ್ತೀರಾ?
ಬರಲ್ಲ.
ಯಾರೋ ಬರಲ್ಲ ಅಂದಮೇಲೆ ಬರಲ್ಲ. ಅವ್ರಿಗೂ ನಿಯತ್ತೈತೆ ದೆವ್ಗಕ್ಕೂ.
ಹಾಂ.
ದೆವ್ವಗಳು ಅಂದರೆ ಏನು, ನಾವು ಹೊಡೆದು ಓಡಿಸಲ್ಲ ಯಾರನ್ನೂ, ಸುಮ್ಮ ಸುಮ್ಮನೆ ಬರಲ್ಲ ಹೊಡೆಯೋದು.
ಹ್ಞೂ.
ಇವ್ರ ಮ್ಯಾಗ ಗ್ರಹಗಳು ಇರ್ತಾವಲ್ಲ, ಅಂಥವ್ರು ದೆವ್ವಗಳವೆ ಅಂತ ಒಯ್ಯೋದವರು.
ಸ್ನೇಹಿತರು ಯಾರು ಸಿಕ್ಕಿಲ್ಲ ನಿಮಗೆ ಎಣ್ಣೆ ಹೊಡೆಯೋರು?
ಸಿಕ್ಕಿಲ್ಲ.
ಅಜ್ಜಿ ಏನು ಎಲಡಿಕೆ ತಿಂತಾ ಇದ್ಲಾ? ಎಲಡಿಕೆ ಆಸೆಗೆ ಬಂದ್ಬಿಟ್ರೆ ಅಲ್ಲಿಗಳೇ ಹೋಗ್ಬಿಟ್ಟವ ಅಜ್ಜಿಗ.
ನೆಲಡಿಕೆ ನಾನು ಹಾಕ್ತಾಯಿಲ್ಲ ಸ್ವಾಮಿ, ಬೀಡಿ ಎಣ್ಣೆ.
ಹಾಂ. ಅಲ್ಲ, ಇವಾಗ ಎಣ್ಣೆ ಬಿಡಿ ಹೊಡಿತಾ ಇಲ್ಲ, ಹಾಂ, ಆದರೂ ಇದ್ದೀರಾ ಯಾಕೆ?
ದಾಸರಲ್ಲಿದ್ದೆ bairappa, ನೀನು ಇನ್ನು ತಿರ್ಗಿ ಏನು ತಪ್ಸ್ಕೊಂಬತ್ತೀಯ? ನಿನ್ನ ಮಕ್ಕಳ ಮಗಾಣಿಕು.
ನನ್ನ ಮಕ್ಕಳ ಆಣೆ ಬರಲ್ಲ.
ಹ್ಞೂ, ಅಷ್ಟು ಬರಲ್ಲ ಬಿಡಪ್ಪ.
ಹ್ಞೂ. ಬಂದರೆ ಏನು ಮಾಡ್ಬೇಕು ಕೇಳ್ಕೊಂಬಿಡು.
ಈ ಬಾ ಅಂದರೆ
ಬಂದರೆ ಸುಟ್ಟಾಕು.
ಹ್ಞೂ
ಸುಟ್ಟಾಕ್ಬೋದು ಅವ್ರನ್ನ, ಆತ್ಮ ಸುಟ್ಟಾಕ್ಬಿಡ್ತಾರೆ ದೇವ್ರುಗಳು ಮಲಗಲ್ಲ, ಆತ್ಮ ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಭಲೆ ನೋವು.
ಹಾಂ, ಇರಲಿ ಇರಲಿ ಇರಲಿ, ನಾನು ಬಿಡು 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 bairappa, ಇರಲೇ ಇರು, ಎತ್ತ ಹೋಗ್ಬೇಡ, ನಾನು ತಡೆ ಹೊಡಿತೀನಿ.
ಅರಿಶಿನ ಕೊಡ್ಸೋಣ.
ಅಷ್ಟೇ ಇಲ್ಲೇ ಇದೆ, ಅಡಿ ಅಷ್ಟೇ ಮಲ್ಲೇ ಇದೆ. ಹಿಂಗೆ ಇದು ಒಂದೊಂದು ಇಡೀ ಹಾಕು.
ಕಾಲುಗಳು ಕಾಲುಗಳು ಜೋಮು, ಓಡಾಡೋಕ್ಕಾಗಲ್ಲ, ನೋವುಗಳಂದರೆ ನೋವುಗಳು.
ಹ್ಞೂ, ಆಮೇಲೆ ಒಂದೊಂದು ನಿಂಬೆಹಣ್ಣು ಇಟ್ಕೊ.
ಹ್ಞೂ.
ಕಾಲುಗಳು ನೋಯ್ತೈತಾ?
ಅಯ್ಯೋ ಭಲೆ ನೋವು, ಅಯ್ಯೋ
ಅಲ್ಲ, ನೀವು ಇವಾಗ ಆತ್ಮ ನಿಮ್ಗೆ ನೋವುಗಳು ಇರಬಾರ್ದಲ್ಲ, ಯಾಕೆ ನೋವುಗಳವೆ?
ಏ, ಆತ್ಮಕ್ಕೆ ಯಾಕಿರಲ್ಲ ಅವರು?
ನೋವುಗಳವ?
ಅಯ್ಯೋ ಭಲೆ ನೋವು.
ಅವ್ರ ಸಾಯೋವಾಗ ಏನೋ ನೋಗ್ಲಿದ್ದು ಅವೆಲ್ಲ ಇವಾಗ ಬರ್ತವೆ.
ಅಯ್ಯೋ ಅಯ್ಯೋ ಅಯ್ಯೋಪ್ಪ, ಹೇಳೋಕ್ಕಾಗಲ್ಲಪ್ಪ.
ಅಲ್ಲ, ಇವಾಗ ಆತ್ಮಗಳು ಮೈ ಮೇಲೆ ಇದ್ರೆ ಮನುಷ್ಯಕ್ಕೆ ನೋವು ಬರಬೇಕು, ಅಂಥದ್ದು ಆತ್ಮಕ್ಕೆ ನೋವು ಐತೆ.
ಆತ್ಮಕ್ಕೆ ನೋವು ಇರ್ತದಪ್ಪ. ಈಗ ಇಲ್ಲಿ ಯಾರೋ ಪಾಲ್ಡಾಲ್ ಕುಡ್ದು ಸತ್ತೋಗ್ಬಿಟ್ಟಿದ್ ಒಬ್ಬೇ ಮಗನ ಮುಗ್ಬಾಳ್ದಾಗ.
ಹ್ಞೂ.
ಆ ಅಮ್ಮನು ನನ್ನ ಮಗನ ಅಂತ ನಾನು ನಿಸ್ಕೊಂಬಿಟ್ಲ ಅಮ್ಮನು, ಅವ್ನ ಮೈ ಮ್ಯಾಗ ಬಂದ್ಬಿಟ್ಟ.
ಸೈಲೆಂಟ್.
ಪಾಲ್ಡಾಲ್ ಕೊಟ್ಬಿಟ್ಟು ಸುತ್ತಾಗಿರೋದೆಲ್ಲ ಕೈ ಕಾಲೆಲ್ಲ ಕಬ್ಬು ನೂಲಿಕ್ದಂಗೆ ಆಗೈತೆ ಅವನ್ಕ, ಆ ಅಮ್ಮನ್ಕ, ಅವ್ರ ಅಮ್ಮನ್ಕೆ.
ಹೌದಾ? ಹ್ಞೂ. ಎಷ್ಟು ವರ್ಷದಿಂದ ನೋವುಗಳು ತಿಂತಾ ಇದ್ದೀರಾ ಭೈರಪ್ಪನವ್ರೆ?
30 ವರ್ಷದಿಂದ
30 ವರ್ಷ. ಅಲ್ಲ, ನೋವುಗಳು ತಿನ್ನೋ ಬದಲು ಸುಮ್ಮನೆ ಹತ್ತು ಹೋಗ್ಬಿಡ್ಬೋದಾಗಿತ್ತಲ್ಲ, ಏನಕ್ಕೆ ಇಲ್ಲಿದ್ದು ನೋವುಗಳು ತಿಂತಾ ಇದ್ದೀರಾ?
ತಗೊಂಡಿಲ್ಲ ಸ್ವಾಮಿ.
ತಕೊಂಡಿಲ್ಲ ಅಂತೀರಾ? ನೀವು ರೆಡಿ ಇದ್ದೀರಾ ಹೋಗಕ್ಕೆ, ಕಳ್ಸ್ಕೊಟ್ಟವ್ರು ಯಾರೂ ಇಲ್ಲ. ಹಾಂ, ಈಗ ಕಳ್ಸ್ಕೊಡ್ತಾರೆ, ಸೀದಾ ಹೊರಟ್ಬಿಡಿ.
ಇನ್ನೇನಪ್ಪ, ಎಲೆ ಅಡಿಕೆ ಬೇಕು.
ಅಜ್ಜಿ ಹೆಸರೇನು?
puttamma
puttamma. ಪುಟ್ಟಮ್ಮನ ಮೇಲೆ 30 ವರ್ಷದಿಂದ ಇದ್ದೀರಾ ನೀವು. ಪಾಪ ಆಯಮ್ಮನಿಗೆ ನೋವು ಕೊಟ್ಟಿದ್ದೀರಾ?
ಏನಕ್ಕೆ ಬಂದಿದ್ದ ನೀನು?
ಬಂದ್ಬಿಟ್ಟವನೇ, ಆಚೆಗೆ ಹೋಗೋಕ್ಕಾಗಲ್ಲ.
ಸುಮ್ಮನೆ ನೋಡೋಣ ಅಂತ ಆಸೆ ಆಯಿತು, ಬಂದೆ.
ಹ್ಞೂ ಹ್ಞೂ. ಯಾಕೆ ಅವ್ರ ಮಕ್ಕಳು ಅವರೆಲ್ಲ ಇಲ್ಲ?
ಅವರೇ
ಹ್ಞೂ, ಅವ್ರ ಮೇಲೆ ಹೋಗ್ಬೇಕಾಯ್ತು ತಾನೆ, ನಮ್ಮ ಮೇಲೆ ಬಂದು ನಮ್ಗೆ.
ಏನ ನಾನು ನಮ್ಮ ಚಿಕ್ಕಮ್ಮನು ಬೆನ್ನೆ ತಂದ್ಕೊಂಡೆ.
ಕಾಟ ಕೊಡೋದು. ಹಾಂ. ಮೇಲಾಗೋಲ್ಲ ಅನ್ನೋದು, ಬರೋದು, ಮನೆಗೆ ತಿರ್ಗಾ ಕರ್ಕೊಂಡು ಹೋಗೋದು, ನಮ್ದು ಅದೇ ಕೆಲಸ.
ಏ ಬಿಡಿ ಬಿಡಿ. ಏ ಇದು ನಿಮ್ಮದಾ? ಇದು ಕಲ್ದ್ರು ಇಟ್ಕ್ಯಾ?
ಆಸ್ಪತ್ರೆ ಮಾತ್ರೆಗಳೆಲ್ಲ ಏನೂ ವರ್ಕ್ ಆಗಿಲ್ಲ.
ಇದು ಯಾವುದು ಬದಲಾಗಿತ್ತು.
ಇವಾಗ ಏನು ವರ್ಕ್ ಆಗಿಲ್ಲ.
ಇಲ್ಲ, ಇದು ಆಯಮ್ಮಂದು, ಇದು ಈ ಅಮ್ಮಂದು.
ಇದು bairappa ಅಂತ ಇವಾಗ ನಿಮ್ಗೆ ಮೊದಲೇ ಗೊತ್ತಿತ್ತಾ?
ಗೊತ್ತಿತ್ತು, ಹೋದಂಗೆ ಓತೈತೆ, ತಿರ್ಗಾ ತಪ್ಪಿಸ್ಕೊಂಬತ್ತೈತೆ ಸರ್.
ಏನು ಕಲ್ದ್ರ ಇಟ್ಕೊಳ್ರಿ, ಕೈಯಲ್ಲಿ ಇಟ್ಕೊಳ್ರಿ ಸ್ವಾಮಿ.
ಹ್ಞೂ, ಓಕೆ.
ಇದು
ನೋಡೋ, ನೀವು ಭಾಷೆ ತಕೊಂಬಿಡು ಒಂದು
ಅಪ್ಪ, ಇದು ನಿಮ್ಮ ಅಮ್ಮಂದ ನೋಡ್ಕಪ್ಪ.
ಅಲ್ಲಿ ಭಾಷೆ ಕೊಟ್ಬಿಡು. ಹಾಂ,
ಹೋಗ್ತೀನಮ್ಮ, ಇನ್ನು ಬರಲ್ಲ ನಾನು.
ಬಂದರೆ ಏನು ಮಾಡ್ಬೇಕು ಮನ್ಯಾಗ? ನಾನೇ ಇರೋದು ಬಂದಾಗ.
ಬಂದರೆ ಬಂದರೆ ಸುಟ್ಟಾಕು,
ಹ್ಞೂ ಹ್ಞೂ ಗ್ಯಾರಂಟಿನಾ?
ಗ್ಯಾರಂಟಿನೇ.
ಹಾಂ, ಹೇಳಪ್ಪ bairappa. ಏ ಇದು puttamma
ಕೇಳು ಯಾರು ಅಂತ.
ಇರು, ಏನು ಕೇಳಿ ಅಮ್ಮ, ನೀನು ಯಾರು? ಪುಟ್ಟಮ್ಮನೋ ಭೈರಪ್ಪನೋ?
ನಾನು puttamma.
ಪುಟ್ಟಮ್ಮನ? ಭೈರಪ್ಪನ ಹೋಗ್ಬಿಟ್ನಾ?
ಹಾಂ.
ಹ್ಞೂ ಆಯಿತು. ಹ್ಞೂ ಎತ್ತು ಕರ್ಕೊಂಬರ್ರಿ, ಕೈ ಕಾಲು ತೊಳಸ್ಕೊಂಡು ಕರ್ಕೊಂಬರ್ರಿ.